ರೀತಿಯನ್ನ ಸ್ವಲ್ಪ ಹೆಚ್ಚಾಗಿ ತೋರಿಸ್ಕೊಳ್ಬೇಕು. ನಾಳೆ ನಮಗೆ ಫೈನಲ್ ಆಗುತ್ತಂತ ನಾವು ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ಅದು ಆಗದ ಕೆಲಸ. ಆದ್ರಿಂದ ನಾವು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಯೊಂದು ಮನೆಯಿಂದ ಒಬ್ಬರಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಗೂ ನಮ್ಮ ಸಂಘಟನೆಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿ ಈ ನಾಳೆ ಏನು ನಮ್ಮ ತೀರ್ಪು ಬರ್ತದೆ ಅಂತ ಕಾದು ಆ ತೀರ್ಪಿನ ಒಂದು ವಿಜಯೋತ್ಸವನನ್ನ ಇಲ್ಲಿಂದಾನೇ ಪ್ರಾರಂಭ ಮಾಡ್ಬೇಕನ್ನೋದು ನನ್ನ ಆಸೆ. ಅದರಿಂದ ಸಂಘಟನೆಗಳು ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಾಳೆ ಇದೊಂದು ನಮಗೆ ಹೊಸ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ ಅಲ್ಲ ಇದು, ನಮಗೆ 2025ರ ಸ್ವಾತಂತ್ರ್ಯ ನಮಗೆ ಮುದಿಗೆರೆ ಗ್ರಾಮಸ್ಥರಿಗೆ ಅಂದ್ರೆ ಅಸ್ಪೃಶ್ಯರಿಗೆ ಹೊಸ ಒಂದು ಸ್ವಾತಂತ್ರ್ಯ ಬರೋ ಒಂದು ಮುನ್ಸೂಚನೆ ಇದೆ. ಆದ್ರಿಂದ ನಾವು ಒಗ್ಗಟ್ಟಿಂದಾನೆ ಏನೇ ಒಂದು ಸಾಧನೆ ಆಗೋದಕ್ಕೆ ಆಗುತ್ತದಂತ ಈ ಮೂಲಕ ನಮ್ಮೆಲ್ಲ ತಿಳಿಸ್ತಾ ಈ ಮಾತುಗಳನ್ನ ಆಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.